Watch full episodes on Jio Hotstar.
ಇಲ್ಕಳ್ರಯ್ಯ ನನ್ನ ಗೆಳೆಯರ, ಇದು 1650 ಅಥವಾ 1660ರಲ್ಲಿ ಕಟ್ಟಿದ ಕಣಯ್ಯ. ಇದನ್ನೆಲ್ಲ ಚೆನ್ನಾಗಿದೆ ನೋಡ್ರಿ. ಸರ್, ನಮಗೋಸ್ಕರ ಒಂದು ಫೋಟೋ ತೆಗಿತೀರಾ ಪ್ಲೀಸ್?
ಆಯ್ತು.
Thank you sir, thank you very much sir.
Okay, bye
bye bye. ಹಂಗೆ ಕಂಟಿನ್ಯೂ ಮಾಡಿ.
ಅಬ್ಬಾ. ಅಯ್ಯ ಅಣ್ಣವ್ರೆ, ನಿಂತ್ಕೊಳ್ಳಿ ಸ್ವಲ್ಪ. ಯಾರು
ಯಾರು ಯಾರು ಕರೆದಿದ್ದು? ಯಾರು?
ಇವತ್ ಹೋಗ್ಬೇಡಿ ನೀವು. ಇಲ್ಲಿ ಯಾರೋ ಸೂಪರ್ ನ್ಯಾಚುರಲ್ ಮನುಷ್ಯರಿದ್ದಾರೆ ಇಲ್ಲಿ. ಅವರು ನಮ್ ಜನನೆಲ್ಲ ಎತ್ತಿ ಎತ್ತಿ ಎಸಿತಾ ಇದಾರೆ, ಹೊಡಿತಾ ಇದಾರೆ. ಅದಕ್ಕೋಸ್ಕರನೇ ಜನರು ಯಾರು ಇಲ್ಲಿಗೆ ಬರ್ತಾ ಇಲ್ಲ. ಅವರು ಮುಂದೆ ಎಲ್ಲಾದ್ರೂ ಸಿಗ್ತಾರೆ ನಿಮ್ಗೆ. ನೀವು ವಾಪಸ್ ಮನೆಗೆ ಹೋಗಿ ಹೋಗಿ.
ಅರೇ, ನಾವ್ ಯಾರಿಗೂ ಹೆದರ್ಕೊಳಕ್ ಸಾಧ್ಯ ಇಲ್ಲ. ನಡೀರಿ, ನಾವ್ ಮುಂದೆ ಹೋಗಿ ನೋಡೋಣ ಏನಿದೆ ಅಂತ. ಅರೇ ಕಾಲು, ನನ್ಗೆ ಯಾರಯ್ಯ ಹಿಂಗ್ ಮಾಡಿದ್ದು? ಅರೇ, ನೀನ್ ನನ್ಗೆ ಹೆದರ್ಸಕ್ ಸಾಧ್ಯನೇ ಇಲ್ಲ. ನಾವ್ ಮುಂದೆ ಹೋಗೇ ಹೋಗ್ತೀವಿ, ಬನ್ರಿ ಹೋಗೋಣ.
ಅಯ್ಯೋ ಮೋಟು, ನಮ್ಗೆ ಹೆದರ್ಸ್ತಾ ಇಲ್ಲ ಕಣೋ. ನೀನ್ ಮುಂದೆ ನೋಡ್ಕೊಂಡು ಸರಿಯಾಗಿ ನಡೆದ್ ಕಲಿ. ನಮ್ ಜವಾಬ್ದಾರಿ ನಮ್ ಕೈಲಿರ್ಬೇಕು ಅಷ್ಟೇನೆ.
ಹೋಗಿ, ನನಗೇನಾಗ್ಬೇಕು?
ಅರೆ ಅಲ್ಲಿ ನೋಡ್ರಿ ಸ್ಟ್ಯಾಚು ಬಹಳ ಚೆನ್ನಾಗಿದೆ ಅಲ್ವನ್ರಿ?
ಬಹಳ ಚೆನ್ನಾಗಿದೆ. ಮತ್ತೆ ಅಲ್ಲಿ ನೋಡಿ, ಅದೇನೋ ನಿಂತ್ಕೊಂಡಿದೆ.
ಅಯ್ಯ,
ಅರೆ ಎಲ್ಲಿಂದ ಬಂತಪ್ಪ ಈ ವಾಯ್ಸು?
ನಾವು ಸೂಪರ್ ನ್ಯಾಚುರಲ್ ಮನುಷ್ಯರು. ಅಲ್ಫಾ, ಬ್ರಾವೋ, ಚಾರ್ಲಿ. ನೀವ್ ಹೇಳಿದ್ರೆ ಭಯನೇ ಆಗೋದಿಲ್ಲ ಅಂತ.
ನಾವು ಯಾರಿಗೂ ಹೆದರೋದೇ ಇಲ್ಲ. ನೀವೆಲ್ಲ ಈ ತರ ನಕಲಿ ಗೆಟಪ್ ಹಾಕೊಂಡ್ಬಿಟ್ಟ ತಕ್ಷಣ ನಾವು ನಿಮ್ಮನ್ನ ನೋಡಿ ಹೆದರ್ಕೊಂಡ್ಬಿಡ್ತೀವಿ ಅನ್ಕೊಂಬಿಟ್ರಾ? ಖಂಡಿತ ನಾ ಹೆದರೋದೇ ಇಲ್ಲ. ಹೆದರ್ಸ್ತೋಸ ನೋಡೋಣ, ಹೆದರ್ಸ್ರು. ಹೆದರ್ಸು, ಹೆದರ್ಸ್ತೋರ್ಸ ನೋಡೋಣ. ಏನಿದು? ಅಯ್ಯೋ ಭಯ ಆಗುತ್ತೆ. ಬಂದ್ರು.
ಅಮ್ಮ ಮೋಟು, ಅಬ್ಬಾ.
ಭಯ ಆಗಿಲ್ವಾ ಈಗ?
ಹೆದರ್ಕಂತೀವಿ, ಹೆದರ್ಕಂತೀವಿ, ಹೆದರ್ಕಂತೀವಿ.
ಅಯ್ಯಮ್ಮ, ಏ ಎಳನೀರು ಸ್ಟಾಪ್! ಅವ್ರ ತಲೆ ಹೋಗಿ ಬೀಳಿ, ಅವ್ರು ನಮಗೆ ಹೆದರ್ಸ್ತಾ ಇದ್ದಾರೆ. ಅಮ್ಮ.
Okay sir.
Okay sir. ಅಯ್ಯೋ ಅಮ್ಮ,
ಇದನ್ ಮೊದ್ಲೇ ಕೇಳಲಿಲ್ಲ. ಇವರು ದೇವಗಳು, ನಿಮ್ಮಿಂದ ನಾವು ಎದುರ್ಕೊಂಡ್ವಿ.
ಹೌದೌದು, ಹೊಡೀರಿ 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 ಹೊಡೀರಿ.
ಪತ್ಲು ಖಾಲಿ ಹೋಟೆಲ್ ನನ್ ತಲೆ ಓಡ್ತಾನೆ ಇಲ್ಲ ಕಣೋ. ಏನಾದ್ರೂ ಒಂದೊಳ್ಳೆ ಐಡಿಯಾ ಕೊಡೋ.
ಐಡಿಯಾ ಇಲ್ಲ ನೋಡಿ, ಇವನು ಒಂದು ವಿಶೇಷವಾದ ಕಲ್ಲನ್ನ ಈ ಥರ ತಲೆ ಮೇಲೆ ಇಟ್ಕೊಂಡು ಅದ್ರ ಪವರ್ನ ಉಪಯೋಗಿಸ್ತಾ ಇದ್ದಾನೆ. ಅವರಿಂದ ಕಲ್ಲನ್ನ ಕಿತ್ಕೊಂಡ್ಬರ್ಬೇಕು. ನಾವು ಇವತ್ತು ರಾತ್ರಿನೇ ಅಲ್ಲಿಗೆ ಹೋಗ್ಬಿಟ್ಟು ಅವರಿಂದ ಈ ಕಲ್ಲ ಅವ್ರಿಗೆ ಗೊತ್ತಾಗ್ದಂಗೆ ಕಿತ್ಕೊಂಡ್ಬರ್ಬೇಕು.
ಅಯ್ಯಮ್ಮ, ಆ ಥರ ಮಾಡೋದು ಪಾಪ ಅನ್ಸುತ್ತೆ. ನದಿಗಳ ಶಾಪ ಅದು. ಇದೊಂದು ಖಂಡಿತ ಅಪರಾಧ. ನಾನಿನ್ನ ಅರೆಸ್ಟ್ ಮಾಡ್ತೀನಿ. ಅಮ್ಮ.
ಅಯ್ಯಮ್ಮ ಚಿಂಗಮ್ ಸರ್, ತಾವು ಅಷ್ಟು ಧೈರ್ಯವಂತರಾದ್ರೆ ಹೋಗ್ಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡಿ. ನನ್ನ 20 ವರ್ಷದ ಅನುಭವದಲ್ಲಿ ಇಂಥ ಪವರ್ಫುಲ್ ಮನುಷ್ಯನ ನಾನು ಇದುವರೆಗೂ ನೋಡೇ ಇಲ್ಲ. ಚಿಂಗಮ್ ಸರ್, ನಾವು ಶತ್ರುಗಳ ಆಯುಧವನ್ನ ವಶಪಡಿಸ್ಕೊಳ್ಳೋಕೆ ಹೋಗ್ತಾ ಇರೋದು. ಮತ್ತೆ ಇದರಲ್ಲಿ ನಮ್ಮ ಅವಶ್ಯಕತೆ ನಮಗೆ ತುಂಬ ಇದೆ ಸರ್.
ಅಯ್ಯಮ್ಮ, ಓಕೆ ಕೆ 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 K. ನನಗೆ ಕಮಾಂಡೋ ಸ್ಟೈಲಲ್ಲಿ ಕೆಲಸ ಮಾಡೋದ್ರಲ್ಲಿ ಬಹಳ ಎಕ್ಸ್ಪೀರಿಯನ್ಸ್ ಇದೆ. ನಡೀರಿ.
ಓಕೆ.
ಓಕೆ.
ಅಯ್ಯಮ್ಮ, ಇಡ್ಲಿ, ದೋಸೆ, ಸಾಂಬಾರ, ಚಪಾತಿ. ಅಮ್ಮ, ಕಮಾನ, ಫಾಲೋ ಮೀ.
ಇಲ್ಲೆಲ್ಲ ಎಷ್ಟೊಂದು ಕಲ್ಲುಗಳಿವೆ. ಈ ಕಲ್ಲುಗಳೆಲ್ಲ ನಾವು ಪರೀಕ್ಷೆ ಮಾಡಬೇಕು. ಅರೆ, ಇಲ್ಲಿ ಏನಾಗ್ತಾ ಇದೆ?
ಅಯ್ಯೋ ಲಕ್ಕಿ ಉಟ್ಕೊಳ್ಳ, ಅಯ್ಯೋ
ಜೋಪಾನ ಹುಷಾರು.
ಅಯ್ಯಯ್ಯೋ, ನಾವು ನಾಲ್ಕು ಕಡೆಯಿಂದ ಸಿಕ್ಕಾಕೊಂಡ್ಬಿಟ್ಟಿದೀವಿ.
ಏನ್ ಮಾಡೋದೀಗ?
ಅಯ್ಯಯ್ಯೋ, ಅಯ್ಯೋ.
ಅಯ್ಯೋ,
ಅವ್ರ ಮೇಲೆ ಸೇಡ್ ತೀರ್ಸ್ಕೊಳ್ಳೇಬೇಕು. ಆದ್ರೆ ಯಾವ ರೀತಿ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ.
ಅಯ್ಯಮ್ಮ, ನೀನ್ ಇನ್ನೂ ಅವ್ರ ಮೇಲೆ ಸೇಟ್ ತೀರ್ಸ್ಕೋಬೇಕು ಅಂತ ಕಾಯ್ತಿದ್ಯಾ? ಈಗಾಗ್ಲೇ ಓದೆ ತಿನ್ ಸಾಕಾಗಿದೆ, ಇನ್ನೂ ಎಷ್ಟು ಓದೆ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಿದೀಯಾ ನೀನು?
ಆದ್ರೆ ನಾವು ಸುಮ್ಮನೆ ಬಿಡಕ್ಕಾಗದೇ ಇಲ್ಲ. ಪತ್ಲು, ನಿನ್ಗೂ ಬಾಳ ಏಟ್ ಬಿದ್ಬಿಡ್ತಲ್ವೇನೋ? ನಾನು ಅವ್ರ ಮೇಲೆ ಸೇಡ್ ತೀರ್ಸ್ಕೊಂಡೆ ತೀರ್ಸ್ಕೊತೀನಿ. ನನ್ನ ಸ್ನೇಹಿತನಿಗೆ ಅವರು ಸಖತ್ತಾಗಿ ಹೊಡೆದಾಕ್ಬಿಟ್ಟಿದ್ದಾರೆ.
ಸರಿ ಕಣೆ ಮೋಟು, ನಾಳೆ ಬೆಳಗ್ಗೆನೆ ಫ್ರೆಶ್ ಆಗಿ ಸಮೋಸ ತಿಂದಾಕ್ಬಿಡು, ಮತ್ತೆ ಶುರು ಹಚ್ಕೊಂಬಿಡು. ಓಕೆ?
ಆ ಬೆಳಗ್ಗೆ ಆದ ತಕ್ಷಣ ನೀನು ಗರ್ಮ ಗರಂ ಸಮೋಸ ತಂದು ನನ್ಗೆ ಕೊಡ್ಬೇಕು. ಆಮೇಲೆ ನೋಡ್ತಾ ಇರೋ ನನ್ನ ಕಮಲ್ ಏನು ಅಂತ. ಗರ್ಮ ಗರಂ ಸಮೋಸ. ಬನ್ನಿ, ಈಗ ನಾವು ವಿಚಾರಿಸ್ಕೋತೀನಿ.
ಓಕೆ.
ಆಲ್ಫಾ ಬ್ರಾವೋ ಚಾರ್ಲಿ, ಎಲ್ಲಿದ್ದೀರಾ? ಬನ್ನಿ ನಮ್ಮ ಎದುರುಗಡೆ. ಓ ಸೂಪರ್ ಕಿಕ್, ಬನ್ನಿ.
ಇಷ್ಟೊಂದು ಪವರ್ ಇವನ್ಗೆ ಎಲ್ಲಿಂದ ಬಂತು ಗೊತ್ತಿಲ್ವೇ?
ಹ್ಮ್.
ಇಷ್ಟೊಂದು ಪವರ್ ಎಲ್ಲಿಂದ ಬಂತು?
ಈ ಪವರ್ ಅಂತೂ ತುಂಬಾ ಶಕ್ತಿಶಾಲಿಯಾಗಿದೆಯಲ್ಲ. ಯಾವ ಪವರ್ ಇದು?
ನಮ್ ಹತ್ರ ಅಂತೂ ಸ್ಟೋನ್ ಪವರ್ ಇದೆ. ನಿನ್ ಹತ್ರ ಯಾವ ಪವರ್ ಇದೆ ಹೇಳು?
ನನ್ನ ಹತ್ರ ಸಮೋಸ ಪವರ್ ಇದೆ, ಮತ್ತೆ ಜೊತೆಗೆ ಸ್ನೇಹಿತರ ಪವರ್ ಇದೆ.
ಸಮೋಸ ಪವರ್, ದೋಸ್ತಿ ಪವರ್, ಅದ್ಯಾವುದು?
ಸ್ನೇಹಿತರ ಪವರ್ ಏನು ಅಂತ ಕೇಳ್ತಿದ್ಯಾ? ಸ್ನೇಹಿತರಿಗೆಲ್ಲ ಏಟ್ ಬಿತ್ತಲ್ಲ, ಅದಕ್ಕೆ ನಂಗೆ ಸಕ್ಕ ಸಿಟ್ ಬಂದ್ಬಿಡ್ತು. ಎಂತ ಪವರ್ ಅಂತ್ಯಾ? ಕೇಳ್ಬೇಡ ಬಿಡೋದ್ರ ಬಗ್ಗೆ. ಸಮೋಸ ಪವರ್ ಎಂತದು ಅಂತ ಹೇಳಿದ್ರೆ, ಸಮೋಸ ತಿನ್ನು ಮತ್ ನಿಮ್ ಜೀವ ಉಳಿಸ್ಕೊಳ್ಳಿ.
ಹೌದಾ? ಸರಿ ಆಯ್ತು, ನಾವು ನಿಮ್ ಜೊತೆ ಜಗಳ ಮಾಡೋದಿಲ್ಲ. ನಾವ್ ಅನ್ಕೊಂಡಿದ್ವಿ ಇಲ್ಲಿ ಸ್ವಲ್ಪ ದಿನ ಇದ್ದು ಆಮೇಲೆ ಹೋಗ್ಬೇಕು ಅಂತ. ನಾವಿನ್ನೇನು ಇಲ್ಲಿಂದ ಹೊರಟೋಗ್ತಾ ಇದ್ವಿ. ಈ ಜಾಗನ ನಾವು ಕಬ್ಜಾ ಮಾಡ್ಕೊಂಡು ಇಲ್ಲೇ ಉಳ್ಕೋಬೇಕು ಅನ್ನೋ ರೀತಿ ಯಾವುದೇ ಯೋಚನೆ ಇರ್ಲೇ ಇಲ್ಲ ನಮಗೆ.
ಯಾಕೆ ಇಷ್ಟು ಬೇಗ ಹೊಡ್ತಾ ಇದ್ದೀರಾ? ಇನ್ನೊಂದ್ ಸ್ವಲ್ಪ ದಿನ ಇದು ಒದೆ ತಿನ್ಕೊಂಡು ಹೋಗ್ಬೋದಲ್ಲ ತಾವು?
ಎಷ್ಟು ಅಂದ್ರೆ 200-300 ವರ್ಷ ಅಷ್ಟೇನೆ. ನಾವು 1000 ವರ್ಷ ಬದುಕ್ತೀವಿ. ನಾವಿಲ್ಲಿರೋದಕ್ಕೆ 200-300 ವರ್ಷ ನಮಗ್ ಲೆಕ್ಕಕ್ಕೆ ಬರೋದಿಲ್ಲ.
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ, ಅಷ್ಟ್ ದಿವಸ ಇರಕ್ಕಾಗೋದೇ ಇಲ್ಲ. ಅಷ್ಟ್ ದಿನ ಅಂತೂ ಇರಕ್ ಸಾಧ್ಯನೇ ಇಲ್ಲ. ನಿಮ್ಗಿರ್ಬೇಕು ಅಂತ ಆಸೆ ಏನಾದ್ರೂ ಇದ್ರೆ ಬಾಯಿ ಮುಚ್ಕೊಂಡಿರ್ಬೇಕು. ನೀವು ಎಲ್ ಬೇಕಾದ್ರೂ ಓಡಾಡಿ ಸುತ್ತಾಡ್ತಾ ಇರಿ, ಜನಗಳಿಗೂ ಓಡಾಡೋದಕ್ ಬಿಡಿ. ಯಾರೇ ಬಂದ್ರು ಅವ್ರಿಗೆ ನೀವು ಹೆದರ್ಸಕ್ ಹೋಗ್ಲೇಬಾರ್ದು.
Thank you, ನೀವು ತುಂಬಾ ಒಳ್ಳೆಯವರು. ನಾವೀಗ್ಲೇ ವಾಪಸ್ ಹೋಗ್ತೀವಿ, ಮತ್ತೆ ನಮ್ ಪ್ಲಾನೆಟ್ಗೆ ಹೋಗಿ ಅಲ್ಲಿ ಹೇಳ್ತೀವಿ ಇಲ್ಲಿ ಬದುಕುವಂತ ಜನರು ತುಂಬಾನೇ ಪವರ್ಫುಲ್ ಇರ್ತಾರೆ ಅಂತ. ಮುಂದಿನ ಸಲ ಯಾರಾದ್ರೂ ಇಲ್ಲಿಗೆ ಬರೋದಾದ್ರೆ ಅವರು ಇಲ್ಲಿ ಜನರಿಗೆ ತೊಂದರೆ ಮಾಡಬಾರ್ದು ಅಂತ.
ಎಲ್ರೂ ಸ್ನೇಹದಿಂದನೇ ಇರಬೇಕು. ಸ್ನೇಹಕ್ಕೆ ನಮ್ದು ಯಾವಾಗ್ಲೂ ಸ್ವಾಗತ ಇದ್ದೇ ಇರುತ್ತೆ.
ದೋಸ್ತ್ ಅಂದ್ಮೇಲೆ ಫ್ರೆಂಡ್ಸ್.
ಆಹಾ, ಶೇಕ್ ಹ್ಯಾಂಡ್.
ನಿಮ್ಮನ್ ಭೇಟಿಯಾಗಿದ್ದು ತುಂಬಾ ಖುಷಿ ಆಯ್ತು.
ನಮ್ಗೂನು ನಿಮ್ಮನ್ನ ನೋಡಿ ಬಹಳ ಖುಷಿ ಆಯ್ತು. Bye bye.
Watch India's largest kids library only on Jio Hotstar. Download the app now.